ಬೆನ್ನು ಹುರಿಗಾಗಿ. ಇಡೀ ಯೋಗ ಇರುವುದೇ ಬೆನ್ನು ಹುರಿಗಾಗಿ. ತಿಳ್ಕೊರಿ ಇದನ್ನು. ಎಷ್ಟು ಮಜಾ ಅದದು. ದೇವ್ರು ಎಷ್ಟು ಶಾಣೆ ಅದಾನ. ನೀವು ನಿಮ್ಮ ಹೊಲದಾಗ ಶೇಂಗಾ ಹಾಕಿರ್ತೀರಿ, ತೊಗರಿ ಕಾಳು ಹಾಕಿರ್ತೀರಿ, ಹೆಸರು ಕಾಳು ಹಾಕಿರ್ತೀರಿ, ಹಕ್ಕಿ ಬರ್ತದೆ ತಿನ್ನಾಕ ಇದಾದಾಗ. ಅವಾಗ ನೀವು ಚಂತನ ಇರ್ಲಿಕ್ಕೆ ಆಗುದಿರಲ್ಲ, ಅದಕ್ಕೆ ಒಂದು ಬಡಗಿ ತೊಗೊಂತೀರಿ. ಫಸ್ಟ್ ಫಸ್ಟ್ ಬಡಗಿ ತೊಗೊಂತೀರಿ, ಅದಕ್ಕೊಂದು ಅಡ್ಡ ಬಡಗಿ ಕಟ್ತೀರಿ. ಒಂದು ಅಡ್ ಒಂದು ಉದ್ದ ಬಡಿಗೆ, ಒಂದು ಅಡ್ಡ ಬಡಿಗೆ, ಹೌದಾ? ಅದಕ್ಕೆ ಮತ್ತೆ ತಳಗೆ ಒಂದು ಎರಡು ಬಡಿಗೆ ಹಿಂಗೆ ನಿಲ್ಸಾಕ ಸಪೋರ್ಟ್ ಕೊಟ್ಟು, ಮ್ಯಾಗ ಒಂದು ಗಡಿಗೆ, ಹೌದಾ? ಕೈಯಾಗ ಒಂದು ಕೋಲ್ ಕೊಟ್ಟವ್ರಂಗೆ ಮಾಡ್ತೀರಿ, ಒಂದು ಅಂಗಿ ಹಾಕೊಂತೀರಿ, ಹಾಕ್ತೀರ. ಅದಕ್ಕೆ ಹಕ್ಕಿಗಳಿಗೇನು ಭ್ರಮ, ಯಾರೋ ಕಾಯಕತ್ತಾರ ಅಂತ ಇವನು ಭ್ರಮ, ಹೌದಲ್ಲ? ಇರುವುದೇ ಇಲ್ಲ ಅವ, ಅದು ಬಾ, ಹೌದಾ? ಹಕ್ಕಿಗಳಿಗೆ ಭ್ರಮ. ಹಂಗದ ಬದುಕು, ಹಂಗದ ಬದುಕು ಏನದ? ಒಂದು ಅಡ್ಡ ಒಂದು ಬಡಿಗೆ ಇಟ್ಟ, ಉದ್ದ ಬಡಿಗೆ ಇಟ್ಟನ ಬೆನ್ನು ಹುರಿ. ಇದಕ್ಕೆ ಶೋಲ್ಡರ್ ಗರ್ಡಲ್ ಅಂತದ. ಅಡ್ಡೊಂದು ಬಡಿಗೆ ಇಟ್ಟಾನ, ಇದಕ್ಕೆ ಎರಡು ಕೈ ಹಿಂಗೆ ಹಿಂಗೆ ಜೋತಾಡ್ತಾವು, ಹಿಂಗೆ ಹಿಂಗೆ ತಲೆಗೆ ಎರಡು ಕಾಲು ಜೋತಾಡ್ತಾವು. ಇದಕ್ಕೆ ದಿಡ ಅಂತಾರ, ಇದಕ್ಕೆ ರುಂಡ ಅಂತಾರ, ಇದಕ್ಕೆ ಮುಂಡ ಅಂತಾರ. ರುಂಡ ಮುಂಡ ದಿಡ ಅಂತಾರ, ಗೊತ್ತದ ನಿಮಗಿದು? ರುಂಡ ಮುಂಡ ದಿಡ ಅಂತಾರ. ನಿಮ್ಮ ಶರೀರದ ಬಗ್ಗೆ ನಿಮಗೆ ಗೊತ್ತಿಲ್ಲ. ನಿಮ್ಮ ಬಾಡಿ ಹಿಂಗದ. ಏನೋ ಆಕ್ಸಿಡೆಂಟ್ನ್ಯಾಗ ರುಂಡ್ ಕಡೆಕಾತು, ಬಾಡಿ ಯಾರ್ದಂತ ಹೆಂಗೆ ಗೊತ್ತಿರ್ತೀರಿ? ಬಾಡಿ ಯಾರ್ದಪ್ಪ ಇದು ಹೆಂಗೆ ಗೊತ್ತಿಡ್ತೀರಿ? ರುಂಡವೇ ಪ್ರಧಾನ, ನಿಮ್ಮ ಕುತ್ತಿಗೆ ಪ್ರಧಾನ ಕೆಳಗಿಂದ. ಯಾಕೆ ಮೇನ್ ಇದು ಇದು ಮೆಷಿನ ಇದೆ, ಎಲ್ಲ ಕಂಟ್ರೋಲಿಂಗ್ ಸಿಸ್ಟಮೇ ಇಲ್ಲದ, ಹೌದಾ? ಇದು ಮಾಡಂದ್ರೆ ಮಾಡ್ತಾವ, ಕೈ ಎತ್ತಂದ್ರೆ ಕೈ ಎತ್ತಾವ, ಕಾಲು ಎತ್ತಂದ್ರೆ ಒತ್ತದ. ಒಂದು ತಗಡಿ ಬಂತು ಹೊಡ್ಕೊಲೆ ಅಂತಂತದ, ಹೊಡ್ಕೊಂತದ. ಇಲ್ಲಿಂದ ಆರ್ಡರ್ ಬರ್ಬೇಕು ಅದಕ್ಕೆ. ಆದ್ರೆ ಎಲ್ಲ ಅಸ್ತವ್ಯಸ್ತ ಆಗ್ಬಿಟ್ಟವು. ಕಾಯ್ ಕೈ ನೊಣ ಕುಂತೈತಿ, ಹೊಡ್ಕೊ ಅಂತದ್ದು ಹೇಳ್ತತಿ, ಈ ಕೈ ಎತ್ತಕ್ಕೆ ಬರೋದಿಲ್ಲಪ್ಪ, ಏನು ಮಾಡ್ಬೇಕು ನೋಡ್ಕೊಂಡ್ ಕೂರ್ತದ. ಏ ನೊಣ ಕುಂತೈತಿ ಹೊಡಿಬಾರ್ದು ಅಂತಂತಾರೆ ಕೆಲ ಮಂದಿ. ಮಲ್ಟಿಪಲ್ ಕ್ಲಾಸಿಸ್ ಅಂತಾರೆ ಅದಕ್ಕೆ, ಮಲ್ಟಿಪಲ್ ಸ್ಕ್ಲರಾಸಿಸ್ ಅಂತಾರೆ. ನಿಮ್ಗೆ ಗೊತ್ತಿರಲಿ, ಲಕ್ಕ ಹೊಡಿತೈತಿ, ಎಡಕ್ಕರ ಹೊಡಿತೈತಿ, ಬಲಕ್ಕರ ಹೊಡಿತೈತಿ. ಆದರೆ ನಿಮ್ಗೆ ಮತ್ತೊಂದು ಗೊತ್ತಿರಲಿ, ಅರ್ಧಕ್ಕರ್ಧ ಭಾಗ ಕೆಳಗೆ ನಿಶ್ಚೇಷ್ಟಿತ ಆಗ್ಬಿಡ್ತೈತೆ ಅದು. ನಾ ಅದನ್ನು ಹೇಳೋದು ಎಷ್ಟೋ ಮಂದಿ ಆಗೈತಿ ಇದು, because of mental disturbances, neurological disorders. ಹೊಕ್ಕಳಿಂದ ಕೆಳಗೆ ಪ್ರಜ್ಞೆನೇ ಇಲ್ಲ, ಕೈ ಎತ್ತು ಹಿಂಗ, ಇದು ಕೈ ಎತ್ತರ, ಕೈ ಇದು ಎತ್ತರ, ಆ ಕಾಲು ಇಷ್ಟು ಸರಸನಕ್ಕೆ ಬರೋದಿಲ್ಲ ಅಂತ ಎಷ್ಟೋ ಮಂದಿ ನೋಡಿ ನಾನು.
ಹೌದಾ? ಇದಕ್ಕೆ ಮಲ್ಟಿಪಲ್ ಸ್ಕ್ಲರಾಸಿಸ್ ಅಂತಾರೆ ಇದಕ್ಕೆ. ಹಂಗದ ಅಂದ್ರೆ ಏನು, ಈ ವರ್ಕೌಟ್ ಆಗ್ತಾ ಇಲ್ಲ. ಕಾಲೆತ್ತಂದ್ರೆ ಆ ಕಾಲ ಪ್ರಜ್ಞೆನೇ ಇಲ್ಲ ಅದಕ್ಕೆ. ಹೌದಾ? ಇದು ಕೈ ಎತ್ತಬಹುದು, ಇದು ಮೊದಲೊಮ್ಮೆ ಹಿಂಗೆ ಮೇಲ್ಭಾಗ ಕೆಳಭಾಗ ಇರ್ತದೆ, ಮೇಲ್ಭಾಗ ಇರುವುದಿಲ್ಲ. ಸೊ ಈ ರುಂಡ ಮುಂಡ ದಿಡ, ಈ ಬೆನ್ನು ಹುರಿ ಏನದಲ್ಲ, ಸಂವಹನದ ಸಂವಹನ ಸಂವಾಹಕದ ಇದನ್ನು ಒಯ್ದು ತಳಗಮಟ್ಟ ಮುಟ್ಟಿಸೋದು ಇದ ಮುಖ್ಯ. ಒಂದು ತಿಳ್ಕೊರಿ, ಅಕಸ್ಮಾತ್ ಆಕ್ಸಿಡೆಂಟ್ನ್ಯಾಗ ನಿಮ್ಮ ಬೆನ್ನು ಹುರಿ ಮುರಿತು, ಬೆನ್ನು ಹುರಿ ಮುರಿತು ಹೆಂಗಿರ್ಬೋದು? ಹಿಂಗೈತಲ್ಲ, ಅರ್ಧ ಕಟ್ಟಾತಪ್ಪ, ಹೆಂಡಿ ಹೊತ್ತಲು ನೀವು, ಹೆಂಡಿ ಹೊತ್ತಲ ಏನೇನೂ ಇಲ್ಲ. ಮುಂದೆ ಇಲ್ಲೇ ನಮ್ಮಲ್ಲಿ ಸದ್ಯ ನಾವು ಯೋಗಕ್ಕೆ ಸಿಸ್ಟಮ್ದೊಳಗೆ ಒಂದು ಇದನ್ನು ಮಾಡ್ತೀವಿ, ಹ್ಞೂ ಯೋಗ ಮೆಥಡ್ ಮಾಡ್ತೀವಿ ಇಲ್ಲೇ, ರೋಪ್ ರೋಪ್ ಯೋಗ ಅಂತ ಮಾಡಿಸ್ತೀವಿ ಇಲ್ಲೇ. ಅನೇಕ ಜಡ್ಡುಗಳು ಅದು ಯಾಕೆ ಬರ್ತಾವಪ್ಪ? ಸೊಂಟ ನೋವು ಇವತ್ತು ಕಾಮನ್ ಆಗಿದೆ, ಸೊಂಟ ನೋವು, ಬೆನ್ನೋವು, ಮೊಣಕಾಲು ನೋವು ಕಾಮನ್ ಆಗಿದೆ, ಮೋಸ್ಟ್ ಕಾಮನ್ ಆಗಿದೆ. ಎಷ್ಟೋ ಮಂದಿ ಫ್ರೋಜನ್ ಶೋಲ್ಡರ್ ಆಗ್ತದೆ. ಇದೆಲ್ಲ ಮೂಲ ಕಾರಣ ಏನಪ್ಪ ಅಂದ್ರೆ ಬೆನ್ನು ಹುರಿ. ಹೆಂಗೆ ನಿಮ್ಮ ಇದು ಮಣಿ ಈ ಚಂದ ಕಾಣಿಸುತ್ತೆ ಮಣಿ ಒಳಗೆ ಇನ್ವರ್ಟ್ ಇನ್ವರ್ಟ್ ಈ ಒಳಗೆ ಒಂದೊಳಗೆ ಇದನ್ನ ಮಾಡ್ಯಾರ, ಫಿಟ್ಟಿಂಗ್ ಮಾಡ್ಯಾರ, ಪೈಪ್ ಹಾಕಿ ಇದನ್ನ ಮಾಡ್ಯಾರ. ಎಲ್ಲೋ ಒಂದು ಕಡೆ ಫಿಟ್ಟಿಂಗ್ನೊಳಗೆ ವೈರ್ಸ್ ಇದು ಆಗಿತ್ತಪ್ಪ ಅಂತಂದ್ರೆ ಲೈಟ್ ಹತ್ತುದಿಲ್ಲ. ಹಂಗೆ ಎಲ್ಲೋ ಒಂದು ಕಡೆ ವಾಯ್ ಇದು ಸಿಕ್ಕೊಂತಪ್ಪ ಅಂತಂದ್ರೆ ಕೈಯ ಕೈ ಜುಮು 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 ಅಂತತಿ, ಕೈ ಎತ್ತಾಕ್ ಬಿಡೋದಿಲ್ಲ, ಇಂಥವೆಲ್ಲ ಹಾಕವು. ಅದಕ್ಕೆ ಬೆನ್ನು ಹುರಿಯ ಆರೋಗ್ಯವೇ ನಿಮ್ಮ ಆರೋಗ್ಯ, ಬೆನ್ನು ಹುರಿಯ ಆರೋಗ್ಯನೇ ನಿಮ್ಮ ಆರೋಗ್ಯ. ಬೆನ್ನು ಹುರಿಯ ಆರೋಗ್ಯ ತಪ್ಪು ಕೆಟ್ಟೆಲ್ಲ. ಇಡೀ ಯೋಗ ಇರುವುದು ಬೆನ್ನು ಹುರಿಗಾಗಿ. ಇದಕ್ಕೆ ಲಕ್ಷ್ಮೀ ಕಂಬ ಅಂತಾರೆ, ದೇಹವೆಂಬ ದೇಗುಲ ಅಂತಾರೆ. ಬಸವಣ್ಣವ್ರು ಅಂತಾರಲ್ಲ, ದೇಹವೇ ದೇಗುಲ, ಕಾಲೇ ಕಂಬ, ಶಿರವೇ ಹೊನ್ನ ಕಳಸವಯ್ಯ ಅಂತ ಹೋಲಿಸ್ತಾರೆ ಅವರು. ಕಾಲೇ ಕಂಬ, ಕಾಲು ಕಂಬಗಳಂತ ಎಷ್ಟು ಚಂದ ಹೋಲಿಸ್ತಾರೆ. ಅದಕ್ಕೆ ಈ ದೇಹವೆಂಬ ದೇಗುಲವನ್ನು ಚೆನ್ನಾಗಿಟ್ಕೋಬೇಕು. ಏನು ಚೆನ್ನಾಗಿಟ್ಕೊಳ್ಳೋಕೆ ನಿಮಗೇನೆ ಗೊತ್ತದ? ಯೋಗ ಬಿಟ್ಟರೆ ಮತ್ತೊಂದಿಲ್ಲ. ಬೇಕಾದಷ್ಟು ಎಕ್ಸರ್ಸೈಸ್ ಮಾಡಿರಿ, ಎಕ್ಸರ್ಸೈಸಕ್ಕೆ ಯೋಗಕ್ಕೆ ಅಜಗಜಾಂತರ ಪರಕು. ಎಕ್ಸರ್ಸೈಸ್ ಒಂದು ಒಂದು ಹಂತದೊಳಗೆ ಎಕ್ಸರ್ಸೈಸ್ ಮಾಡ್ಬೋದು, ಬಟ್ ವಯಸ್ಸಾತಿಲ್ಲೋ ನಿಮ್ಮ ದೇಹ ಅಲೋ ಮಾಡೋದಿಲ್ಲ ಎಕ್ಸರ್ಸೈಸ್ ಮಾಡಲಿಕ್ಕೆ. ಈ ಎಲ್ಲ ಸಣ್ಣ ವಯಸ್ಸಿನಾಗ ಹತ್ತು ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ, ನಲ್ವತ್ತು ಕೆ ಜಿ ವೇಟ್ ಲಿಫ್ಟಿಂಗ್ ಎತ್ತಿದ್ರಿ, ಹೌದಾ? ಸಾವಿರ ಊಟ ಬೇಸಿ ತೆಗಿತಿದ್ರಿ, ಸೂರ್ಯ ನಮಸ್ಕಾರ ಹಾಕ್ತಿದ್ರಿ ನೂರಾರು. ಈಗ ಆಗತ್ತೇನು? ಆಗತ್ತೇನು? ಇಲ್ಲ. ನಮ್ಮ ತಂದೆಯವರು ಈ ಹರಿ ರಾಟಿಯವ್ರ ಅಪ್ಪರು ಅದರಲ್ಲ, ಅವ್ರು ಕರ್ಕೊಂಡು, ಸಂಪತ್ ರಾಟಿಯವ್ರ ಅಪ್ಪರು ಅವ್ರು ಕರ್ಕೊಂಡು ಮ್ಯಾಗ ಕೂಡಿಸ್ಕೊಂಡು ಡಿಪ್ಸ್ ತೆಗಿತಿದ್ರು, ನೂರು ಡಿಪ್ಸು. ಹೆಗಲ ಮ್ಯಾಗ ನಾಲ್ಕು ಕೂಡ ಇಟ್ಕೊಂಡು ಮಾ ಇದನ್ನು ಗುಡ ಗುಡ್ಡ ಹತ್ತಿದ್ರು, ಮಾಂಸದ ಗುಡ್ಡ ಹತ್ತಿದ್ರು ನಮ್ಮ ತಂದೆಯವರು.
ಕೈ ಹಿಡಿಲಾರ್ದು ಅಂಥ ತಾಕತ್ತಿತ್ತು ಅವ್ರಿಗೆ. ಈ ಅಂಥವ್ರು ಯಾರದಾರ? ಒಂದು ಕೊಡ ಎತ್ತಕ್ಕೆ ಯಾರಿಗೂ ಆಗ್ತಾ ಇಲ್ಲ ಇವತ್ತು, ಒಂದು ಬಕೆಟ್ ನೀರು ಎತ್ತಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಹೇಳಿಬಿಟ್ಟಾರೆ ಡಾಕ್ಟರು, ಐದು ಕೆ ಜಿಗಿಂತ ಜಾಸ್ತಿ ಎತ್ತಬೇಡ್ರಿ ಅಂತ ತಿಳ್ಕೊಂಡು. ಎಂಥ ಹಣೆ ಬರ ನಮ್ಮದು, ಹಾಂ, ಹಂಗೆ ಮಾಡ್ಕೊಂಡ್ಬಿಟ್ಟು ನಾವು. ಅದಕ್ಕೆ ಸಂಪೂರ್ಣ ಈ ಜೀವನವನ್ನು ಸಾಯುವ ಕೊನೆ ಗಳಿಗೆವರೆಗೂ ಸ್ವಾಸ್ಥ್ಯದೊಂದಿಗೆ ಎಂಜಾಯ್ ಮಾಡಬೇಕಪ್ಪ ಅಂದ್ರೆ ಯೋಗ, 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 ಯೋಗ. ಗೊತ್ತಾಯ್ತಲ್ಲ? ಯೋಗ ಬಿಟ್ಟು ಮತ್ತೊಂದಿಲ್ಲ. ಇದು ತಿಳ್ಕೋರಿ, ನಿರ್ಲಕ್ಷ್ಯ ಮಾಡುವಂತಿಲ್ಲ, ತಿಳ್ಕೋರಿ, ಸಾಧನೆ ಮಾಡಿರಿ, ಅರ್ಥಕೋರಿ, ಎಂಜಾಯ್ ಮಾಡಿರಿ, ಅನುಭವ ತಗೊಳ್ಳಿ. ಹ್ಞೂ ಈಗ ಅನುಭೂತಿಯನ್ನು ನೀವು ಪಡ್ಕೊಳ್ಳಿಕ್ಕೆ ಇದಾಗ್ತಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದ್ರೆ ನಾ ಹೇಳಿದ್ನಲ್ಲ, ಸೀಯಿಂಗ್ ಇನ್ಸೈಡ್, ಒಳಗೆ ನೋಡ್ಕೊಳ್ಳೋದು. ಇದಕ್ಕೆ ಅಂತರ್ಮುಖಿ ಭಾವ ಅಂತಾರೆ. ನೀವೆಲ್ಲ ಹೊರಗೆ ನೋಡ್ಕೊತೀರಿ, ಈಗ ಹೊರ ಜಗತ್ತನ್ನು ನೋಡ್ತೀರಿ. ಈ ಅವ್ರ ಮನೆ ಎಷ್ಟು ಚಂದದ, ಇವ್ರ ಮನೆ ಎಷ್ಟು ಚಂದದ, ಆ ಕಾರ್ ಎಷ್ಟು ಚಂದದ, ಈ ಕಾರ್ ಎಷ್ಟು ಚಂದದ, ಅವನ ಶರ್ಟ್ ಎಷ್ಟು ಚಂದದ, ಈ ಇಂಥವ ನೋಡ್ತೀರಿ ನೀವು. ಹೌದಾ? ಒಳಗೆ ನೋಡ್ಕೊಳ್ಳೋದಿಲ್ಲ. ಮನೆ ಅನ್ನೋದು ಸ್ವರ್ಗ ಇದ್ದಂಗೆ ಐತೆ ಅಂತಂತಾರೆ, ಒಳಗಿದ್ದವ್ರು ನರಕದಾಗ ಅದಾರ. ಮನೆ ಸ್ವರ್ಗದ, ಒಳಗಿರೋರು ಮನೆಯಾಗಿದ್ದವರು ನರಕದಾಗ ಅದಾರ ಅವರು. ಅದನ್ನ ನೋಡಿದ್ರು ನೀವು ಮನೆ ಆಟ ನೋಡ್ತೀರಿ, ಬಹಿರ್ಮುಖ ಅಂತಾರೆ ಇದಕ್ಕೆ. ಚಿಕ್ಕಾಡಿ ಸಂಘ ನೋಡ್ತೀವಿ ನಾವು, ಏ ಅವಾಗೇನಪ್ಪ ಈಗ ಪ್ಲಾಟ್ ಮಾಡಕತ್ತೇನ, ಹಿಂಗಾಗಿ ಒಂದು ನೂರಾರು ಕೋಟಿ ಮಾಡಿಬಿಟ್ರ ಅಂತಂತಾರೆ. ಅವನ ಹಣೆ ಬರ ಅವನಿಗೆ ಗೊತ್ತು, ಅವನ ಒಳಗಿಂದ ಏನು ಗೊತ್ತದ ನಿಮಗೆ? ಕಮಿಟ್ಮೆಂಟ್ ಅದ ಅವಾಗ, ಎಲ್ಲೋ ಸಾಲ ಮಾಡ್ಯಾನ. ನಮಗೆ ಕಾಣೋದು ಹತ್ತು ಕೋಟಿ, ಒಂದು ಪ್ಲಾಟಿಗೆ ಹನ್ನೆರಡು ಲಕ್ಷ ಲೆಕ್ಕ ಹಾಕ್ತೀವಿ ಕಂಪನಿ ತೊಗೊಂಡು. ಹಾಂ,
ಸರ್.
ಇಪ್ಪತ್ತೆಂಟು ಪ್ಲಾಟ್, ಇಪ್ಪತ್ತೆಂಟು ಪ್ಲಾಟ್ ಇಷ್ಟು ಬಂತಪ್ಪ, ಅಯ್ಯೋ ಅಲ್ಲೊಂದು ಮನೆನ ಅಲ್ಲೊಂದಿಟ್ಟು ಲೆಕ್ಕ ಹಿಡ್ಕೊಂಡು ಕೂತಿರ್ತಾರ. ಬಟ್ ಒಳಗಿನ ಕಮಿಟ್ಮೆಂಟ್ ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ಯಾಕಂದ್ರೆ ನಮ್ಗೆ ಒಳಗೆ ನೋಡೋದೇ ಗೊತ್ತಿಲ್ಲ, ಹೊರಗೆ ನೋಡ್ತೀವಿ ನಾವು. ಈ ಪಿ ಎಂ ಪಾರ್ಕ್ ನೋಡ್ಕೊಂತೀವಿ, ಏ ಹಂಗದಾರ ಹಿಂಗೆ, ಅವಂದು ಗೊತ್ತು, ಅವ್ರ ಹಣೆ ಬರ ಅವರೇ ಗೊತ್ತದು, ಅವ್ರದ್ದು ಎಷ್ಟು ಹಣೆ ಬರೈತೆ ಅವರೇ ಗೊತ್ತದು. ಯಾ ಮತ್ತೆ ಹೇಳಿದ್ರೆ ಯಾರು ಒಪ್ಪುದಿಲ್ಲ. ನೀವು ಬೇಕಾದ್ರೆ ಹೇಳ್ರಿ, ಬೇಕಾರೆ ನಾಟಕ ಮಾಡ್ತೀವಿ ಮಗನ ಅಂತಾರ ಅವರು, ನಾಟಕ ಮಾಡ್ತೀವಿ ಅಂತಾರ ಅವರು. ಅಯ್ಯೋ ಏನು ಹೇಳ್ಬೇಕು ಇವ್ರಿಗೆ ಅಂತಂತ. ಅದಕ್ಕೆ ಹಿಂಗದ ಬದುಕು. ಕಾರಣ ಒಳಗೆ ನೋಡೋ ಕಲೆನೇ ಯೋಗದು. ಇಲ್ಲಿ ಮುಖ್ಯವಾಗಿ ಹೇಳ್ತೀನಲ್ಲ, ನಮ್ಮೊಳಗೆ ಹೆಂಗೆ ಎಂಟರ್ ಆಗೋದಪ್ಪ, ಹೆಂಗೆ ಎಂಟರ್ ಆಗೋದು? ಇದು ದೇಹ ಅನ್ನೋದೊಂದು ಅಬುದ್ ಅಭೇದ್ಯ ಕೋಟೆ. ಇದು ಅಭೇದ್ಯ ಕೋಟೆ. ಇದಕ್ಕೆ ಒಂಬತ್ತು ಬಾಗಿಲದಾವು, ಒಂಬತ್ತು ಬಾಗಿಲದಾವ ಇದಕ್ಕೆ.
ಯಾವಾಗ ಯಾವ ಗೇಟ್ ಬಂದ್ ಮಾಡಬೇಕು ಗೊತ್ತಿರಬೇಕು, ಯಾವಾಗ ಯಾವ ಗೇಟ್ ಚಾಲು ಇಡಬೇಕು ಗೊತ್ತಿರಬೇಕು. ನಮ್ಮಲ್ಲಿ ನಾಲ್ಕೈದು ಗೇಟ್ ಅದಾವು, ಹೌದಾ? ಇದನ್ನ ಬಂದ್ ಮಾಡಿಬಿಟ್ಟಿವಿ, ಅದನ್ನ ಬಂದ್ ಮಾಡಿಬಿಟ್ಟಿವಿ, ಒಳಗಡೆ ಚಾಲು ಇಟ್ಟಿವಿ, ಇದಕ್ಕೆ ಕಂಟ್ರೋಲ್ ಆಗೋದಿಲ್ಲ. ಹಾಂ, ಹಂಗೆ ಒಮ್ಮೆ ಇದನ್ನ ಕಂಟ್ರೋಲ್ ಮಾಡಬೇಕು, ಒಮ್ಮೆ ಇದನ್ನ ಕಂಟ್ರೋಲ್ ಮಾಡಬೇಕು, ಒಮ್ಮೆ ಇದನ್ನ ಕಂಟ್ರೋಲ್ ಮಾಡಬೇಕು, ಒಮ್ಮೆ ಹೊಟ್ಟೆ ಕಂಟ್ರೋಲ್, ಹಿಂಗೆ ಕಂಟ್ರೋಲ್ ಮಾಡಬೇಕು. ಹೌದಾ? ಇದನ್ನ ಯಾವಾಗ ಯಾವಾಗ ಸ್ವಿಚ್ ಆಫ್ ಮಾಡಬೇಕು, ಸ್ವಿಚ್ ಆನ್ ಮಾಡಬೇಕು. ಅದೊಂದು ಕಲಾ. ಅದನ್ನ ಮಾಡಬೇಕಾದಪ್ಪ ಅಂದ್ರೆ ಮತ್ತು ಒಳಗೆ ಹೋಗ್ಬೇಕಾದಪ್ಪ ಅಂದ್ರೆ ನಿಮ್ಮ ಉಸಿರ, ನಿಮ್ಮ ಉಸಿರು, ನಿಮ್ಮ ಉಸಿರಿನ ಮೂಲಕ ಮಾತ್ರ ನೀವು ಒಳಗೆ ಹೋಗ್ಬೋದು. ಬಾಕಿ ಇರ್ಕ ಹೊರಗೆ. ಒಳಗಡೆ ಹೋಗ್ಲಿಕ್ಕೆ ಯಾವುದೂ ಸಾಧ್ಯ ಇಲ್ಲ. ಓನ್ಲಿ ಕೇವಲ ಉಸಿರು. ಉಸಿರನ್ನು ಕೂಡ ನೀವು ಒಳಗೆ ಹೋಗ್ತೀರಿ, ಉಸಿರು ಕೂಡ ಹೊರಗೆ ಬರಬೇಕು. ಇದೊಂದು ಕಲಾ ಅದು. ಇದಕ್ಕೆ looking at your breath, observing the breath meditation ಅಂತಾರೆ. ನಿಮ್ಮ ಶ್ವಾಸವನ್ನು ನೋಡ್ಕೊಳ್ಳಿಕ್ಕೆ ಒಂದೇ ಸಾಧನ. ಇಲ್ಲಿ ನಾನು ಮೂರು ಸಾಧನ ಇವತ್ತು ಕಲಿಸ್ತೇನೆ. ದಿನಾಲ ಆ ಮೂರು ಸಾಧನ ಮಾಡಿಕೊಂಡೆ ಮುಂದೋದು. ಯಾಕಂದ್ರೆ they are very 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 important. ಮತ್ತು ಈ ಸದ್ಯ ನಿಮಗೆ ಒಂದು ಚಂದ ಅನುಭೂತಿ ಬರ್ತದೆ, ಅದನ್ನು ಎಂಜಾಯ್ ಮಾಡ್ತೀರಿ. ಈ ಸಾಧನ ಶುರು ಮಾಡೋಣ. ಕೆಲ ಮಂದಿಗೆ ಕೆಳಗೆ ಕೂಡೋಕ್ಕಾಗೋದಿಲ್ಲ, ಮೇಲೆ ಕೂತಿರ್ರಿ. ಹ್ಞೂ ಇಲ್ಲಿ ಕೆಳಗಡೆ ಕೂತವರು ಹೇಗೆ?